ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡಾಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು Nagaveniraj. ನೀವು ಗೊತ್ತಿಡಿದಿರ್ಬೋದು, ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ ನಾನು. ನೋಡಿದ ತಕ್ಷಣ ನೀವು ತಟ್ಟೆ ನೋಡಿದ ತಕ್ಷಣ ನೀವು ಮೋಸ್ಟ್ಲಿ ಓ ಪಲಾವ್ ಅಂತ ಅಂದ್ಕೊಂಡಿರ್ಬೋದು ಅಂತ ಅನ್ಕೋತೀನಿ. ಇಲ್ಲಿ ನಾನು ಎರಡು ಥರದ ಪಲಾವ್ ತೋರಿಸ್ತಾ ಇದ್ದೇನೆ ನೋಡಿರಿ. ನಾನು ನಿಮಗೆ ಒಂದೇ ಪಲಾವ್ ಮಾಡಿಬಿಟ್ಟು ನಾನು ಎರಡು ರೀತಿ ಮಾಡ್ಬೋದು ಅದನ್ನು ಕಲರ್ ಅಂತಂದು ಹೇಳಿ ನಾನು ಹೇಳ್ತಾ ಇದ್ದೇನೆ ನಿಮಗೆ. ನೀವು ಕೊನೆವರೆಗೂ ನೋಡಿದ್ರಿ ಅಂತಂದರೆ ಸ್ಕಿಪ್ ಮಾಡದೆ ಯಾವ ರೀತಿ ಮಾಡಿದ್ದೀನಿ ಅಂತ ಗೊತ್ತಾಗುತ್ತೆ. ಹಾಗೆ ನಾನಿಲ್ಲಿ ಏನೆಲ್ಲ ವೆಜಿಟೇಬಲ್ ತೊಗೊಂಡಿದ್ದೀನಿ ನೋಡಿರಿ. ನೀವು ವೆಜಿಟೇಬಲ್ ಪಲಾವ್ ಆಗಿದ್ರಿಂದ ನೀವು ಇನ್ನೂ ಮತ್ತೆ ನಿಮಗೆ ಬೇಕಾಗಿರೋ, ನಿಮಗೆ ಇಷ್ಟ ಆಗಿರೋ ವೆಜಿಟೇಬಲ್ ಮತ್ತೆ ತೊಗೋಬೋದು, ಅಥವಾ ಇದರಲ್ಲಿ ಯಾವ್ದು ಇಷ್ಟ ಆಗಲ್ಲ ನೋಡೋ ಅದನ್ನು ನೀವು ಬಿಡ್ಲೂಬೋದು. ನಾನು ಇದು ಕ್ಯಾರೆಟು, ಆಲೂ, ಟೊಮೊಟೊ, ಬೀನ್ಸ್ ಮತ್ತು ಹಸಿ ಬಟಾಣಿ, ಈರುಳ್ಳಿ ಮತ್ತು ಬೀಟ್ರೂಟು ಇದೆಲ್ಲ ತೊಗೊಂಡಿದ್ದೇನೆ ನಾನು. ನಿಮಗೆ ಯಾವ್ದು ಬೇಕೋ ಅದು ನಾನು ಹೇಳ್ದಂಗೆ ಮೊದಲೇ ನಿಮಗೆ ಯಾವ್ದು ಬೇಕೋ ಅದು ತೊಗೊಳ್ರಿ, ಅಥವಾ ಸ್ಕಿಪ್ ಮಾಡ್ಬೋದು, ಅಥವಾ ಮತ್ತೆ ಆ್ಯಡ್ ಮಾಡ್ಕೋಬೋದು, ಫ್ಲವರ್ ಅದೆಲ್ಲ ತೊಗೋಬೋದು. ಇಲ್ಲಿ ನಾನು ಒಂದು ಮಿಕ್ಸಿ ಜಾರ್ ತಗೊಂಡ್ಬಂದುಬಿಟ್ಟು ಅದಕ್ಕೆ ಒಂದು ಮಸಾಲ ಹಾಕಬೇಕಲ್ಲ, ಮಿಕ್ಸಿ ಜಾರಿಗೆ ನಾನು ಏನೇನು ಹಾಕ್ಕೊಂಡು ಪಲಾವ್ಗೆ ಹಾಕ್ತೀನಿ ಅಂತಂದೇಳಿ ನಾನು ನಿಮಗೆ ತೋರಿಸ್ತೀನಿ ನೋಡಿರಿ. ನಾನು ಜಾಸ್ತಿ ಕೊತ್ತಂಬರಿನ ತೊಳ್ಕೊಂಬಿಟ್ಟು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ ನಾನು ಈಗ ಇದಕ್ಕೆ. ಆಮೇಲೆ ಹಾಗೆ ಇಲ್ಲಿ 1 ಇಂಚಿನಷ್ಟು ಹಸಿ ಶುಂಠಿ ಹಾಕ್ಕೋತಿದ್ದೀನಿ ನಾನು. ಅದನ್ನು ಮೇಲ್ಗಡೆ ಸ್ಕಿನ್ ತೆಗೆದುಬಿಟ್ಟು ನಾನು ಕಟ್ ಮಾಡಿಕೊಂಡು ಹಾಕೋತಿದ್ದೀನಿ ನೋಡಿರಿ, ಸ್ಕಿನ್ ತೆಗೆದು. ಹಾಗೆ ಇಲ್ಲಿ ನಾನು 4 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಹಸಿಮೆಣ್ಸಿನ್ಕಾಯಿ ಖಾರ ಇಲ್ಲ, ಅದಕ್ಕೆ ನಾನು ತೊಗೊಳ್ತಿದ್ದೀನಿ. ಮತ್ತು ಮಿಕ್ಸಿಲಿ ರುಬ್ಬಬೇಕಾದ್ರೆ ಕರೆಕ್ಟ್ ಆಗುತ್ತೆ ಅಂತಂದರೆ, ನಾನು ಆ್ಯಕ್ಚುಲಿ ಪಲಾವ್ ಮಾಡ್ತಿರ್ಬೇಕಾದ್ರೆ, ವೆಜಿಟೇಬಲ್ ಪಲಾವ್ ಮಾಡ್ತಿರ್ಬೇಕಾದ್ರೆ ಕರಿಮೆಣಸು ಅಷ್ಟೇ ಹಾಕಿ ಮಾಡ್ತೀನಿ ನಾನು. ಆದರೆ ಇಲ್ಲಿ ಹಸಿಮೆಣ್ಸಿನ್ಕಾಯಿನೂ ತೊಗೊಂಡಿದ್ದೀನಿ ನಾನು, ತುಂಬ ಮಾಡ್ತಿರೋದ್ರಿಂದ ಮತ್ತು ಖಾರ ಸ್ವಲ್ಪ ಜಾಸ್ತಿ ಬರಲಿ ಅಂತಂದೇಳಿ. ಹಾಗೆ ಇಲ್ಲಿ 1 ಇಂಚಿನಷ್ಟು ಚಕ್ಕಿ, 2 ಏಲಕ್ಕಿ, ಒಂದು 3ರಷ್ಟು ಲವಂಗ, ಆಮೇಲೆ ಬೆಳ್ಳುಳ್ಳಿ, ಮತ್ತು ಒಂದು 8ರಿಂದ 10 ಕರಿ ಕಾಳು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಇದೆಲ್ಲ ನಾನು ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಬರ್ತೀನಿ ನಾನು. ನಿಮಗೆ ಗೊತ್ತಿದೆ ನಾನು ಟೈಮೆಲ್ಲ ವೇಸ್ಟ್ ಮಾಡಲ್ಲ ಅಂತ. ನಾನು ಏನು ಮಾಡ್ತೀನಿ ಅಂದರೆ ಈ ಕಡೆ ಕುಕ್ಕರ್ ಇಟ್ಕೊಂಡ್ಬಿಟ್ಟು ಹಾಗೆ ಒಂದೊಂದೇ ಒಂದೊಂದೇ ವೆಜಿಟೇಬಲ್ ಕಟ್ ಮಾಡ್ಕೊತಾ ಹೋಗ್ತೀನಿ. ಕುಕ್ಕರ್ ಕಾಯೋ ಅಷ್ಟೊತ್ತಿಗೆ, ಎಣ್ಣೆ ಕಾಯೋ ಅಷ್ಟೊತ್ತಿಗೆ ಒಂದೊಂದೇ ವೆಜಿಟೇಬಲ್ ಕಟ್ ಮಾಡ್ಬೋದು. ಇಲ್ಲಿ ನಾನು ಮಿಕ್ಸಿ ಜಾರನ್ನು ಮಿಕ್ಸಿಗೆ ಇಲ್ಲಿ ತರಿ ತರಿಯಾಗಿ ರುಬ್ಕೊಂಬಂದೆ ನಾನು ನೋಡಿದ್ರಿ. ಹಾಗೆ ಇಲ್ಲಿ ಕುಕ್ಕರ್ ಇಟ್ಕೊಂಡೆ ನಾನು. ಕುಕ್ಕರ್ ಇಟ್ಕೊಂಡು ಇದಕ್ಕೆ ನಾನು ಒಂದು 2 ಸ್ಪೂನಷ್ಟು ಆಯಿಲ್ ಹಾಕ್ಕೋತಿದ್ದೀನಿ. ನಾನು ಇಲ್ಲಿ 3 ಮಂದಿಗೆ ಮಾಡ್ತಾ ಇರೋದಕ್ಕೆ ಒಂದು 2ರಿಂದ 2.5 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿರ್ತೀನಿ ನಾನು. ಈ ಪಲಾವ್ಗೆ ತುಪ್ಪ ಹಾಕ್ಕೊಂಡ್ರು ಕೂಡ ಭಾಳ ಚೆನ್ನಾಗಿರುತ್ತೆ. ನಿಮಗೆ ಇಷ್ಟದ ಅನುಸಾರವಾಗಿ ನೀವು ತುಪ್ಪ ಬೇಕಂದ್ರೆ ತುಪ್ಪ, ಆಯಿಲ್ ಬೇಕಂದ್ರೆ ಆಯಿಲ್ ಹಾಕ್ಕೋಬೋದು. ಮತ್ತು ನನಗೆ ಫ್ರೆಂಡ್ಸ್ ಕಾಣಿಸ್ತಾ ಇದ್ದರು, ನೀವೇನೋ 3 ಜನಕ್ಕೆ ಮಾಡಿಬಿಡ್ತೀರಾ, ನಾವು ನೆಕ್ಸ್ಟ್ ಬಂದರ್ಗೂ ಇರೋಂಗಿಲ್ಲ, ಮತ್ತು 3 ಜನಕ್ಕೆ ಮಾಡೋದು ಭಾಳ ಈಜಿ, ಅದಕ್ಕೆ ಮಾಡಿಬಿಡ್ತೀರಾ, ತೋರಿಸ್ಬಿಡ್ತೀರಾ ನೀವು ಅಂತ. ಇಲ್ಲ, ಆ್ಯಕ್ಚುಲಿ ನಾನು ಒಂದು 10-15 ಮಂದಿಗೆ ಆಗೋಷ್ಟು ಪಲಾವ್ನೂ ಮಾಡಿದ್ದೆ ನಾನು. ಅದನ್ನೇ ವಿಡಿಯೋ ಮಾಡಿಕೊಂಡೆ, ಬಟ್ ನಾನು ಅರ್ಧ ವಿಡಿಯೋ ಮಾಡಿಕೊಂಡೆ. ಅದು ಏನೋ ಅಷ್ಟೊತ್ತಿಗೆ ನಾನು ಮಾಡೋ ಅಷ್ಟೊತ್ತಿಗೆ ಗೆಸ್ಟ್ ಬಂದುಬಿಟ್ರು, ನಾನು ಪೂರ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಆ ವಿಡಿಯೋನೂ ತೋರಿಸ್ತೀನಿ. ನನಗೆ ಸುಮಾರು ಒಂದು 10-15 ಮಂದಿಗೆ ಅಡುಗೆ ಮಾಡೋ ಅಷ್ಟು ನನಗೆ ಮಾಡೋಕ್ಕಾಗುತ್ತೆ ಅಂತಂದೇಳಿ ನಿಮಗೆ ಈ ಮೂಲಕ ಹೇಳ್ತಿದ್ದೀನಿ ಫ್ರೆಂಡ್ಸ್.
ಹಾಗೆ ಇಲ್ಲಿ ಎಣ್ಣೆ ಕಾದಿತ್ತಲ್ಲ, ಅದಕ್ಕೆ ಜೀರಿಗೆ ಹಾಕ್ಕೊಂಡೆ ನಾನು. ಇಲ್ಲಿ ಸಾಸಿವೆ ಹಾಕಲ್ಲ. ಹಾಗೆ ಪಲಾವ್ ಎಲೆ, ಸ್ವಲ್ಪ ಪಲಾವ್ ಎಲೆ ಹಾಕ್ತಾಯಿದ್ದೆ ನೋಡಿರಿ. ಅದು ಲಾಸ್ಟಿಗೆ ಮುಗಿದೋಗಿತ್ತು, ಚಿಕ್ಕ ಚಿಕ್ಕದು ಸ್ವಲ್ಪ ಇತ್ತು, ಪಲಾವ್ ಎಲೆ ಹಾಕ್ಕೊಂಡೆ. ಈಗ ನಾನು ಇದಕ್ಕೆ ಈರುಳ್ಳಿ ಹಾಕ್ಕೋತೀನಿ. ಇದು ಈರುಳ್ಳಿ ನೀವು ಬೇಕಂದರೆ ಉದ್ದುದ್ದಕ್ಕೆ ಸ್ಲೈಸ್ ಆಗಿ ಬೇಕಂದ್ರೂ ಕಟ್ ಮಾಡ್ಕೊಳ್ರಿ, ಇಲ್ಲ ಚಿಕ್ಕ ಚಿಕ್ಕದು ಮಾಡ್ಕೋಬೇಕಂದ್ರೂ ಮಾಡ್ಕೊಳ್ರಿ. ಮಕ್ಕಳೆಲ್ಲ ಇದ್ದರೆ ವೆಜಿಟೇಬಲ್ಲು ಯಾವ ರೀತಿ ಇಷ್ಟಪಡ್ತಾರೆ ಆ ರೀತಿ ಮಾಡ್ಕೋಬೋದು. ಇಲ್ಲಿ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಆಲ್ಮೋಸ್ಟು ಎಲ್ಲ ಮಕ್ಕಳು ಪಲಾವು ತಿಂತಾರೆ, ಇಷ್ಟಪಡ್ತಾರೆ ನಾನು ಅಂದ್ಕೊಂಡಂಗೆ. ಆದರೆ ಅದಕ್ಕೆ ವೆಜಿಟೇಬಲ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದರೆ ವೆಜಿಟೇಬಲ್ ಎತ್ತಿ ಹಿಡ್ದಂಗೆ ತಿಂತಾರೆ. ಆಮೇಲೆ ಇದನ್ನು ನಾನು ಎಲ್ಲ ಮಸಾಲ ರುಬ್ಕೊಂಬಂದಿದ್ನಲ್ಲ ಮಿಕ್ಸಿ ಜಾರಿಂದ, ಅದು ಎಲ್ಲ ಇದಕ್ಕೆ ಹಾಕ್ತೀನಿ ನಾನು ಇದಕ್ಕೆ. ಈಗ ಈರುಳ್ಳಿ ಆದಮೇಲೆ ಇದು ಹಸಿ ವಾಸನೆ ಹೋಗಿ ಚೆನ್ನಾಗಿ ಫ್ರೈ ಆಗಬೇಕು. ನೀವೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ ಅಂದರೆ ಗೊತ್ತಾಗುತ್ತೆ, ನಾನು ಲಾಸ್ಟ್ ಸ್ಟ್ರೈಕಿಗೆ ಅಂತಂದೇಳಿ ಬೆಂಗಳೂರಿಗೆ ಹೋಗಿದ್ನಲ್ಲ, ಅಲ್ಲಿ ಹೋಗಿಬಿಟ್ಟು ಹೆಲ್ತ್ ಅಪ್ಸೆಟ್ ಆಗಿತ್ತು. ಅಪ್ಸೆಟ್ ಆಗಿದ್ದರಿಂದ ಕೋಲ್ಡು ಮತ್ತು ಸುಸ್ತು ಅದೆಲ್ಲ ಆಗಿದ್ದರಿಂದ ನನಗೆ ದನಿ ಎಲ್ಲ ಚೇಂಜ್ ಆಗಿಬಿಟ್ಟು ಸ್ವಲ್ಪ ಚೆನ್ನಾಗಿರಲಿಲ್ಲ. ಅದರಿಂದ ನಾನು ವಿಡಿಯೋ ಮಾಡಬೇಕಾದ್ರೆ ಅಥವಾ ವಿಡಿಯೋ ಹಾಕಿದಾಗ ಅದು ವಾಯ್ಸು ಚೇಂಜ್ ಆಗಿತ್ತು. ಮತ್ತು ನನಗೆ ಹಾಕೋಕ್ಕೂ ಆಗಿಲ್ಲ ಕರೆಕ್ಟಾಗಿ. ಮತ್ತು ಇವಾಗ ಚೆನ್ನಾಗಾಗಿತ್ತು, ಮತ್ತು ಚೆನ್ನಾಗಿದ್ದೀನಿ. ಅದಕ್ಕೆ ಮತ್ತು ನಾನು ಮತ್ತೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೆ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ಟು ಈಗ ಮಿಕ್ಸ್ ಮಾಡ್ಕೊಂಡೆ ನೋಡಿರಿ. ಅದು ಮಿಕ್ಸ್ ಮಾಡಿ ಫ್ರೈ ಆದಮೇಲೆ ಇಲ್ಲಿ ನಾನು ಒಂದೊಂದೇ ವೆಜಿಟೇಬಲ್ ಎಲ್ಲ ಹಾಕ್ಕೋತೀನಿ. ಇಲ್ಲಿ ನೋಡಿರಿ, ನಾನು ಆಲೂ, ಬೀನ್ಸ್ ಮತ್ತು ಕ್ಯಾರೆಟು ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಆ್ಯಕ್ಚುಲಿ. ಅಂದರೆ ಇದು ದೊಡ್ಡ ದೊಡ್ಡಕ್ಕಿತ್ತಂತಂದರೆ ಒಂದು ಸ್ವಲ್ಪ ಪಲಾವಲ್ಲಿ ಅದೇ ದೊಡ್ಡ ದೊಡ್ಡದು ಬಂತಂದರೆ ತಿನ್ನೋಕ್ಕಾಗಲ್ಲ, ಅದು ಅಷ್ಟು ಸರಿನೂ ಹೋಗಲ್ಲ ನನಗೆ ಪರ್ಸ್ನಲಿ. ಅದಕ್ಕೆ ನಾನು ಚಿಕ್ಕ ಚಿಕ್ಕದಾಗಿ ಒಂದು ಸ್ವಲ್ಪ ಕಟ್ ಮಾಡ್ಕೋತೀನಿ. ಈಗ ಇದು ಎಲ್ಲ ಚೆನ್ನಾಗಿ ನೋಡಿರಿ, ಎಣ್ಣೆ ಬಿಡ್ಕೊಂಡು ಚೆನ್ನಾಗಿ ಕುದೀತಾ ಇದೆ ಎಲ್ಲ ಇದು ಮಸಾಲೆ. ಈಗ ಇದರಲ್ಲಿ ನಾನು ಒಂದೊಂದೇ ವೆಜಿಟೇಬಲನ್ನು ಹಾಕಿಬಿಡ್ತೀನಿ. ಆ್ಯಕ್ಚುಲಿ ಫಸ್ಟಿಗೆ ಹಾಕಿ ಹಾಕಿ ಮಿಕ್ಸ್ ಮಾಡಿಕೊಂಡು ಮಾಡ್ಬೋದು, ಬಟ್ ಎಲ್ಲನೂ ವೆಜಿಟೇಬಲೆಲ್ಲ ಚೆನ್ನಾಗಿ ಮಿಕ್ಸ್ ಆಗ್ತಾವೆ. ಇದೆಲ್ಲ ಹಾಕಿ ಉಪ್ಪು ಹಾಕಿಬಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಬೇಗ ಬೇಯುತ್ತೆ. ನಾನು ಇಲ್ಲಿ ನೋಡಿರಿ, ಬೀನ್ಸು, ಕ್ಯಾರೆಟು ಮತ್ತು ಆಲೂ ಇದು ಹಾಕಿದ್ದೀನಿ. ಈಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ನಾನು ಹಸಿ ಬಟಾಣಿ ಹಾಕ್ತೀನಿ. ಅದು ಹಸಿ ಬಟಾಣಿ ಸಾಫ್ಟಾಗೇ ಇರ್ತಾವಲ್ಲ, ಅದಕ್ಕೆ ನಾನು ಒಂದು ಸ್ವಲ್ಪ ಲೇಟಾಗಿ ಹಾಕ್ತೀನಿ. ಈ ವೆಜಿಟೇಬಲ್ ಎಲ್ಲ ಚೆನ್ನಾಗಿ ಎಣ್ಣೆ ಜೊತೆಗೆ ಫ್ರೈ ಆಯಿತು ಅಂತಂದರೆ ಈಗ ನೆಕ್ಸ್ಟ್ ಹಸಿ ಬಟಾಣಿ ಹಾಕ್ಕೊಂಡ್ಬಿಡ್ತೇನೆ. ಈಗ ನೋಡಿರಿ, ಹಸಿ ಬಟಾಣಿನೂ ಹಾಕ್ಕೊಂಡೆ. ಇದು ಹಸಿ ಬಟಾಣಿ ಇದ್ದುಬಿಟ್ರೆ ಮನೇಲಿ ನಾವು ಯಾವಾಗ ಬೇಕಾದ್ರೂ ಯಾವಾಗ ಬೇಕನ್ಸುತ್ತೋ ಆವಾಗ ಯಾವ್ಯಾವ ಬಾತ್ ಮಾಡ್ತೀವಿ, ಪಲಾವು, ಪಾಲಕ್ ರೈಸ್, ಟೊಮೊಟೊ ಬಾತು ಎಲ್ಲಕ್ಕೆ ಹಾಕೋಬೋದು ನೋಡಿರಿ. ಇದನ್ನು ಫ್ರೀಜರಲ್ಲೂ ಫ್ರೀಜ್ ಮಾಡ್ಕೊಂಡು ಇಟ್ಕೋತಾರೆ, ಫ್ರೀಜ್ ಮಾಡಿ ಇಟ್ಕೋಬೋದು ಬೇಕಾದಾಗೆಲ್ಲ ಯೂಸ್ ಮಾಡಲಿಕ್ಕೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನಿಲ್ಲಿ ಉಪ್ಪು ಹಾಕ್ಕೋತೀನಿ ರುಚಿಗೆ ತಕ್ಕಷ್ಟು. ಮತ್ತೆ ಬೇಕಂದರೆ ನಾವು ಅಕ್ಕಿ ಹಾಕಿದ ಮೇಲೆ ಮತ್ತೆ ಒಂದು ಸ್ವಲ್ಪ ಟೇಸ್ಟ್ ನೋಡ್ಕೊಂಡು ಹಾಕೋಬೋದು. ಇವಾಗ ಉಪ್ಪು ಹಾಕೋದ್ರಿಂದ ಏನಂತಂದರೆ ವೆಜಿಟೇಬಲ್ ಎಲ್ಲ ಚೆನ್ನಾಗಿ ಬೇಯ್ತವು ಅಂತಂದು ಹೇಳಿ ಇದು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ನಾನು 1ರಿಂದ 2 ನಿಮಿಷ ಸ್ವಲ್ಪ ವೆಜಿಟೇಬಲ್ ಬೇಯೋಕೆ ಬಿಡ್ತೀನಿ. ಹಾಗೆ ಸ್ವಲ್ಪ ಚಿಟಿಕೆ ಅರಿಶಿನ ಪುಡಿ ಹಾಕ್ತೀನಿ. ನೀವು ಪಲಾವ್ ಕಲರ್ ಯಾವ್ದು ಬೇಕೋ ನೋಡಿಕೊಂಡು, ನಿಮಗೆ ಯೆಲ್ಲೋ ಕಲರ್ ಬೇಡ ಅಂತಂದರೆ ಅರಿಶಿನ ಪುಡಿ ಇಲ್ಲಿ ಸ್ಕಿಪ್ ಮಾಡ್ಬೋದು. ಬಟ್ ನಾನು ಹಾಕ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ಬೇಡ ಅಂದರೆ ನೀವು ಸ್ಕಿಪ್ ಮಾಡಿರಿ. ಮತ್ತು ಹಾಗೆ ಇಲ್ಲಿ ನಾನು ಏನು ಮಾಡಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು 2 ನಿಮಿಷನೂ ಆಗಿತ್ತು ಎಲ್ಲ ವೆಜಿಟೇಬಲ್ ಬೇಯೋಷ್ಟೊತ್ತಿಗೆ. ಇಲ್ಲಿ ಅಕ್ಕಿ ತೊಳೆದು ಇಟ್ಕೊಂಡಿದ್ದೆ ನಾನು ಮೊದಲೇ. ಈ ಅಕ್ಕಿನ ಚೆನ್ನಾಗಿ ಇದರಲ್ಲಿ ಫ್ರೈ ಮಾಡ್ಕೋತೀನಿ. ನೀವು ಎಲ್ಲ ನಾನು ವಿಡಿಯೋ ನೋಡ್ತಿದ್ರೆ ನಿಮಗೆ ಗೊತ್ತು, ನಾ ಎಲ್ಲ ಬಾತ್ಗಳು ಅಥವಾ ಈ ಥರ ಪಲಾವು ಈ ಥರ ಏನಾರ ಮಾಡ್ತಿರ್ಬೇಕಾದ್ರೆ ನಾ ಫಸ್ಟು ಅಕ್ಕಿ ತೊಳೆದ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಫಸ್ಟು ಈ ಥರ ಎಣ್ಣೆಲಿ ಏನೇನು ವೆಜಿಟೇಬಲ್ ಹಾಕಿರ್ತೀನಿ ನೋಡು ಅಥವಾ ಏನೇನು ಮಸಾಲೆ ಹಾಕಿರ್ತೀನಿ ನೋಡು ಅದರಲ್ಲಿ ಮಾಡ್ಕೊಂಡಿರ್ತೀನಿ. ಈಗ ಅದೇ ರೀತಿನೇ ನಾನು ಹಿಂಗೆ ಇದಕ್ಕೂ ಕೂಡ ಪಲಾವ್ ಕೂಡ ಈಗ ಅಕ್ಕಿ ತೊಳೆದು ಇಟ್ಕೊಂಡ್ಬಿಟ್ಟು ಇದು ಚೆನ್ನಾಗಿ ಹಾಕ್ಕೊಂಡು ಫ್ರೈ ಮಾಡ್ತೀನಿ. ಫ್ರೈ ಮಾಡಿ ಆಮೇಲೆ ನಾನು ನೀರು ಮಿಕ್ಸ್ ಮಾಡ್ತೀನಿ ಇದಕ್ಕೆ. ಈ ಥರ ಮಾಡೋದ್ರಿಂದ ಅನ್ನ ಉದುರು ಉದುರಾಗಿ ಚೆನ್ನಾಗಿ ಬರ್ತೈತಿ, ಮತ್ತು ಮುದ್ದೆ ಮುದ್ದೆ ಆಗಂಗಿಲ್ಲ, ಮತ್ತು ಸಾಫ್ಟಾಗಿನೂ ಕೂಡ ಬೇಯ್ತೈತಿ, ಟೇಸ್ಟ್ ಚೆನ್ನಾಗಿರ್ತೈತಿ. ಮತ್ತು ಈಗೆಲ್ಲ ಇದು ಈ ಥರದ್ದೆಲ್ಲ ರೈಸ್ ಎಲ್ಲ ಮಕ್ಕಳಿಗೆಲ್ಲ ಇಷ್ಟ ಆಗೋದು ಉದುರು ಉದುರಿದ್ರೆ ಮಾತ್ರ ಇಷ್ಟ, ಮತ್ತು ಸಾಫ್ಟಾಗಿ ಕೂಡ ಬರ್ತೈತಲ್ಲ, ಅದಕ್ಕೆ ಈ ರೀತಿ ಮಾಡಿ ನೋಡಿರಿ ನೀವು. ರೈಸ್ ಫಸ್ಟ್ ಹುರ್ಕೊಂಬಿಟ್ಟು ಆಮೇಲೆ ನೀರು ಹಾಕಿದ್ರೆ ಚೆನ್ನಾಗಿ ಬರ್ತೈತಿ. ಮತ್ತು ನಾನು ಇವಾಗ ಚೆನ್ನಾಗಿ ಇದು ಮಿಕ್ಸ್ ಮಾಡಿ ನೋಡಿರಿ, ಈ ಥರ ಎಲ್ಲ ಮಿಕ್ಸ್ ಮಾಡಿ ಫ್ರೈ ಆಯಿತು. ಇದು 2ರಿಂದ 3 ನಿಮಿಷ ಫ್ರೈ ಮಾಡಿಕೊಂಡು ಇವಾಗ ನಾನು ನೀರು ಸೇರಿಸ್ತೀನಿ. ನಾನು ಇಲ್ಲಿ 1.5 ಲೋಟ ಅಕ್ಕಿ ಹಾಕಿದ್ದೀನಿ ನಾನು. ನೀವು ಯಾವ ರೀತಿ ಯಾವ ಲೋಟ ಅಳತೆ ತೊಗೊಂಡಿರ್ತೀರಿ ನೋಡು, ಆ ರೀತಿ ಆ ಲೋಟದಲ್ಲಿ ನಾನು ನಿಮಗೆ ನೀವು ಅಳತೆ ಮಾಡ್ಬೋದು. ನಾನು ಈಗ ಯಾವುದು ಲೋಟ ತೊಗೊಂಡಿದ್ದೆ ನೋಡು, ಆ ಲೋಟದಲ್ಲಿ 1.5 ಲೋಟ ಅಕ್ಕಿಗೆ ಇಲ್ಲಿ 2.5 ಲೋಟ ನೀರು ಹಾಕ್ತಾಯಿದ್ದೆ ನಾನು. 3 ಲೋಟ ನೀರು ಹಾಕಬೇಕಲ್ಲ ಯೂಶ್ವಲಿ, ನಾನು ಇಲ್ಲಿ 2.5 ಲೋಟ ನೀರು ಹಾಕ್ತಿದ್ದೇನೆ. ಅಂದರೆ ಉದುರು ಉದುರಾಗಿ ಚೆನ್ನಾಗಿ ಬರ್ತೈತೆ ಅಂತಂದು ಹೇಳಿಬಿಟ್ಟು. ಆಮೇಲೆ ಇದು ಕುದೀತಿರ್ಬೇಕಾದ್ರೆ ನಾವು ಲಿಡ್ ಕ್ಲೋಸ್ ಮಾಡ್ತೇವಲ್ಲ, ಅದಕ್ಕೆ ಒಂದು ವಿಶಿಲ್ ಆದರೆ ಸಾಕು, ಚೆನ್ನಾಗಿ ಉದುರು ಉದುರಾಗಿ ಬರ್ತೈತಿ. ಹಾಗೆ ನಾನು ಮಿಕ್ಸಿಲಿ ಪೇಸ್ಟ್ ಮಾಡ್ಕೊಂಡು ಇಟ್ಟಿದ್ನಲ್ಲ, ಅದಕ್ಕೆ ನೀರು ಹಾಕೊಂಡ್ಬಿಟ್ಟು ನಾನಿಲ್ಲಿ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಅದರಲ್ಲಿ ಎಲ್ಲ ಮಸಾಲ ಇರುತ್ತೆ ಅಂತಂದು ಹೇಳಿಬಿಟ್ಟು ಇಲ್ಲಿ ನಾನು ಹೇಳ್ದಂಗೆ ನಾನು ಇಲ್ಲಿ 2.5 ಲೋಟನ ನೀರು ಹಾಕ್ಕೊಂಡು ಇದು ಚೆನ್ನಾಗಿ ಕುದೀತಾ ಇರಬೇಕು. ಕುದೀತಾ ಇರಬೇಕಾದ್ರೆ ಲಿಡ್ ಕ್ಲೋಸ್ ಮಾಡಿದ್ವಿ ಅಂತಂದರೆ ಒಂದು ವಿಸಿಲ್ ಹಾಕ್ಕೊಂಡ್ವಿ ಅಂದರೆ ಉದುರು ಉದುರಾಗಿ ಚೆನ್ನಾಗಿ ಬರ್ತೈತಿ. ನೀವಿನ್ನೂ ಬೀಟ್ರೂಟು ಹಾಕ್ಕೊಳ್ಳೇ ಇಲ್ಲಲ್ಲ, ಇವರು ಬೀಟ್ರೂಟ್ ಹೆಚ್ಕೊಂಡಿದ್ರು ಅಂತ ಅಂತಿದ್ದೀರಲ್ಲ, ಅದೇ ಟ್ರಿಕ್ ನಾನು ಲಾಸ್ಟಿಗೆ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಇವಾಗ ನಾನು ಹೇಳ್ತೀನಿ ನೋಡಿ ನಿಮಗೆ. ಇಲ್ಲಿ ನಾನು ಬೀಟ್ರೂಟನ್ನ ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಇದನ್ನ ಸಪ್ರೇಟಾಗಿ ನಾನು ಬಾಯ್ಲ್ ಮಾಡ್ತಿದ್ದೀನಿ. ಯಾಕಂದರೆ ಇದರಲ್ಲಿ ಹಾಕಿಬಿಟ್ರೆ ಎಲ್ಲ ರೆಡ್ ಆಗಿಬಿಡ್ತೈತಿ ರೈಸ್, ಇದು ಪಲಾವ್ ಕಲರ ಚೇಂಜ್ ಆಗಿಬಿಡ್ತೈತಿ. ಮತ್ತು ಮಕ್ಕಳು ಒಬ್ಬೊಬ್ಬರು ಇಷ್ಟಪಡೋಂಗಿಲ್ಲ, ಒಬ್ಬೊಬ್ರಿಗೆ ಬೀಟ್ರೂಟೇ ಇಷ್ಟ ಆಗಂಗಿಲ್ಲ. ಹಾಗಿದ್ದಾಗ ನಾವು ಇದನ್ನು ಪಲಾವ್ ಆದಮೇಲೆ ಅದು ಸಪ್ರೇಟಾಗಿ ಬಾಯ್ಲ್ಡ್ ಆಯಿತು ಅಂತಂದ್ರೆ ಅದನ್ನು ಸಪ್ರೇಟಾಗಿ ನಾವು ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ಲಾಸ್ಟಿಗೆ ಹಾಕೋಬೋದು. ಬೇಡ ಅಂದ್ರೆ ಮಿಕ್ಸ್ ಮಾಡ್ದೇ ಕೊಡ್ಬೋದು. ಅದಕ್ಕೆ ನಾನು ಈ ಥರ ಮಾಡ್ತೀನಿ ಯಾವಾಗಲೂ ಪಲಾವ್ ಮಾಡ್ತಿರ್ಬೇಕಾದ್ರೆ ಬೀಟ್ರೂಟ್ ಹಾಕಿದೆ ಅಂತಂದ್ರೆ ಸಪ್ರೇಟಾಗಿಯೇ ನಾನು ಕುದಿಸ್ಕೊಂಡ್ಬಿಟ್ಟು ಹಾಕ್ತೀನಿ. ಇವಾಗ ಇದು ಬಾಯ್ಲ್ಡ್ ಆಗ್ತಾಯಿತ್ತಲ್ಲ, ನಾನು ಇದು ಕುಕ್ಕರನ್ನ ಲಿಡ್ಡು ಕ್ಲೋಸ್ ಮಾಡಿದೆ. ಒಂದು ವಿಶಿಲ್ ಬರೋವರೆಗೂ ಅಷ್ಟೇ ವೇಟ್ ಮಾಡ್ತೀನಿ. ಇದು ನೋಡಿರಿ ಚೆನ್ನಾಗಿ ಬಾಯ್ಲಾಗಿ ನೀರೂ ಎಲ್ಲ ಸುಟ್ಟು ಹೋಯ್ತು. ಇವಾಗ ನಾನು ಇದನ್ನು ಸಪ್ರೇಟ್ ತೆಗೆದಿಡ್ತೀನಿ. ಈಗ ನೋಡಿರಿ ಕುಕ್ಕರ್ ಪ್ರೆಷರ್ನೂ ಹೋಯ್ತು, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ, ಅಂದರೆ ಕಲರ್ ಚೆನ್ನಾಗಿ ಬಂದಿದೆ. ಇವಾಗ ಬೇಕು ಅಂತಂದರೆ ನೀವು ಹಾಗೇ ಬಡಿಸ್ರಿ, ಇಲ್ಲ ಅಂತಂದರೆ ಬೀಟ್ರೂಟ್ ಬೇಕು ಅಂದರೆ ಬೀಟ್ರೂಟ್ ಹಾಕಿ ಬಡಿಸ್ಬೋದು. ಇಲ್ಲಿ ನನ್ನ ಮಗಳು ಪಲಾವ್ ಜೊತೆಗೆ ಬೀಟ್ರೂಟ್ ಇಷ್ಟಪಡಲ್ಲ, ಅದಕ್ಕೆ ನಾನು ಆಲ್ಮೋಸ್ಟ್ ಮಾಡ್ತೀನಿ. ಬಟ್ ಇದರಲ್ಲೇ ನೀವು ಹಾಕಿದರೂ ಕೂಡ ಫುಲ್ ಬೀಟ್ರೂಟದ ರಸ ಎಲ್ಲ ಅದಕ್ಕೆ ಬಿಟ್ಕೊಂಡು ಕೆಂಪು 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 ಆಗಿಬಿಡ್ತೈತಿ. ಅದ್ರ ಸಂಬಂಧ ಇದು ಪಲಾವ್ ಕಲರ್ ಚೇಂಜ್ ಆಗಿಬಿಡ್ತೈತಿ ಅಂತಂದು ಹೇಳಿ ನಾನು ಈ ಥರ ಯೂಸ್ ಮಾಡ್ತೀನಿ ಯಾವಾಗಲೂ. ನಿಮಗೆ ಈ ಟ್ರಿಕ್ ನಿಮಗೆ ಇಷ್ಟ ಆಯ್ತಂತಂದರೆ ಕಮೆಂಟ್ ಮತ್ತು ಲೈಕ್ ಮಾಡಿ, ಕಮೆಂಟ್ ಮೂಲಕ ತಿಳಿಸ್ರಿ ಹೇಗಿತ್ತು ನನ್ನ ಟ್ರಿಕ್ ಅಂತಂದೇಳಿ. ಈಗ ಇಲ್ಲಿ ನನ್ನ ಮಗಳಿಗೆ ನಂದು ಪಲಾವ್ ಅದು ಬೀಟ್ರೂಟ್ ಇಷ್ಟ ಆಗಲ್ಲ ಅಂತಂದು ಹೇಳಿ ನಾನು ಹಾಗೆ ಬಡಿಸ್ತಾ ಇದ್ದೆ. ಅದ್ರ ಜೊತೆಗೆ ನಾನು ಇಲ್ಲಿ ರೈತ ಮಾಡಿದ್ದೇನೆ, ಮೊಸರು ಅದೆಲ್ಲ ಹಾಕಿಬಿಟ್ಟು ಅದನ್ನು ಅದ್ರ ಜೊತೆಗೆ ಬಡಿಸಿದೆ ಇಲ್ಲಿ. ಆಮೇಲೆ ನಾನು ಇಲ್ಲಿ ಬೀಟ್ರೂಟು ನಮಗೆಲ್ಲ ಬಡಿಸ್ಕೊಳ್ಬೇಕಾದ್ರೆ ನಾನು ಬೀಟ್ರೂಟ್ ಮಿಕ್ಸ್ ಮಾಡಿದ್ದೆ, ಅದನ್ನು ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಆಗಿದೆ ಅದು ಅಂತಂದು ಹೇಳಿಬಿಟ್ಟು. ನೀವು ಹಾಗೆ ಇಲ್ಲಿ ರೈತ ಮತ್ತು ಈ ಪಲಾವು ತುಂಬ ಚೆನ್ನಾಗಿತ್ತು ಅಂತಂದು ಹೇಳಿ ನನ್ನ ಮಗಳು ಹೇಳಿದ್ಲು. ಮಕ್ಕಳಿಗೆ ಯಾವ ಥರ ಇಷ್ಟನೋ, ಇಷ್ಟ ಆದರೆ ವೆಜಿಟೇಬಲ್ ತಿಂದಾಳಲ್ಲ ಅಂತ ಖುಷಿ. ಬೀಟ್ರೂಟು ತಿಂತಾಳೆ, ಬಟ್ ಪಲಾವಲ್ಲಿ ಇಷ್ಟಪಡಲ್ಲ ಅವಳು. ಈ ಥರ ಯಾರು ಇಷ್ಟಪಡಲ್ಲ ನೋಡು, ಈ ರೀತಿ ಮಾಡಿಕೊಟ್ಬಿಟ್ರೆ ನಮಗೂ ಖುಷಿ ಇರುತ್ತೆ ತಾಯಂದಿರಿಗೆ, ಮತ್ತು ಮಕ್ಕಳು ಇಷ್ಟಪಟ್ಟು ತಿನ್ನೋದೇ ಬೇಕಾಗಿರುತ್ತಲ್ಲ. ನೋಡ್ರಿ ಇವಾಗ ಇದು ಬೀಟ್ರೂಟ್ ಎಲ್ಲ ಮಿಕ್ಸ್ ಮಾಡ್ತೀನಿ. ಅಲ್ಲೊಂದು ಇಲ್ಲೊಂದು ಅಷ್ಟೇ, ಅಲ್ಲಿ ಒಂದೊಂದು ಅಗಳು ಕುಸ್ಕ ಮಾಡ್ತಾರಲ್ಲ ಕಲರ್ ರೈಸ್ ಹಾಕಿಬಿಟ್ಟು, ಆ ಥರ ಅಲ್ಲೊಂದು ಇಲ್ಲೊಂದು ಅಷ್ಟೇ ರೆಡ್ ರೆಡ್ ಆಗಿ ಬೀಟ್ರೂಟು ಎಲ್ಲಿ ಟಚ್ ಆಗಿರುತ್ತದ ನೋಡು, ಅಲ್ಲಷ್ಟೇ ರೆಡ್ ಆಗಿರ್ತೈತಿ. ಇದೊಂಥರ ಕಲರ್ಫುಲ್ ರೈಸು ತಿನ್ನೋಕೆ ಇದು ಖುಷಿ ಆಗ್ತೈತಿ. ಟೇಸ್ಟ್ ಏನು ಸೇಮ ಇರ್ತೈತಿ, ಬಟ್ ಕಲರ್ ಅಷ್ಟೇ ಚೇಂಜ್. ಇಲ್ಲಿ ನೋಡಿರಿ ಇವಾಗ ಎಷ್ಟು ಚೆನ್ನಾಗಾಗಿದೆ ರೈಸ್ ಇದು ಕೂಡ. ಪ್ಲೀಸ್ ನೀವು ಕಮೆಂಟ್ ಮೂಲಕ ತಿಳಿಸ್ಲೇಬೇಕು ನನಗೆ, ಬೀಟ್ರೂಟ್ ಇರೋ ರೈಸ್ ಇಷ್ಟ ಆಯಿತೋ, ಬೀಟ್ರೂಟ್ ಇಲ್ಲದೇ ಇರೋ ಪಲಾವ್ ಇಷ್ಟ ಆಯಿತೋ ಅಂತಂದು ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಅಥವಾ ನಿಮಗೆ ಯಾವ್ದು ಇಷ್ಟ, ನಿಮಗೆ ಬೀಟ್ರೂಟ್ ಹಾಕಿದ್ದು ಇಷ್ಟನೋ ಹಾಕದೇ ಇರೋದು ಇಷ್ಟನೋ ಅಂತಂದು ಹೇಳಿ ತಿಳಿಸಿ. ನಾನು ಎರಡೂ ರೀತಿ ಇಲ್ಲಿ ನಾನು ನಮಗೆ ಬಡಿಸ್ಕೋತಾ ಇದ್ದೆ ಇಲ್ಲಿ. ಸರಿ, ಇದು ಬೀಟ್ರೂಟ್ ಹಾಕಿದ್ದು, ಅದ್ರ ಜೊತೆಗೆ ಮೊಸರು ರೈತ ತುಂಬ ಚೆನ್ನಾಗಿತ್ತು, ಭಾಳ ಟೇಸ್ಟಾಗಿತ್ತು. ನೀವು ಮಾಡ್ಕೊಂಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ ಹೇಗಿತ್ತು ಅಂತ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ನಾನಿಲ್ಲಿ ಮೊದಲೇ ಹೇಳ್ದಂಗೆ ನಿಮಗೆ ನಾನು 10-15 ಮಂದಿಗೆ ಪಲಾವ್ ಮಾಡಿದ್ದೆ ಅಂತ ಹೇಳಿದ್ನಲ್ಲ, 1.5 kg 2 kg ಅಕ್ಕಿ ಅಷ್ಟು ಮಾಡಿದ್ದೆ ನಾನು. ನೋಡಿರಿ, ಅವತ್ತು ಕೂಡ ನಾನು ಇದೇ ರೀತಿ ಮಾಡಿದ್ದೆ. ಅವತ್ತು ನಾನು ಮಸಾಲೆಗೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡಿದ್ದೆ, ಕಾಯಿ ಕೊಬ್ಬರಿ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೆ, ಅಂದರೆ ಅದು ಚೆನ್ನಾಗಿ ಬರ್ತದೆ ಸ್ವಲ್ಪ ಅಂತಂದು ಹೇಳಿ. ಇಷ್ಟೊಂದು ಪಲಾವ್ಗೆ ಇಷ್ಟು ಅಕ್ಕಿ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಒಂದು ಹೋಳಷ್ಟೇ ಅಷ್ಟೇ ಕೊಬ್ಬರಿನ ಇಲ್ಲಿ ಕಟ್ ಮಾಡಿ ಹಾಕಿದ್ದೆ. ಭಾಳ ಚೆನ್ನಾಗಿ ಬಂದಿತ್ತು ಪಲಾವು. ನಾನು ಇಲ್ಲಿವರೆಗೂ ವಿಡಿಯೋ ಮಾಡಿಕೊಂಡೆ, ಅಕ್ಕಿ ಮಿಕ್ಸ್ ಮಾಡೋವರೆಗೂ ಮಾಡಿದ್ದೆ ನಾನು. ಆ್ಯಕ್ಚುಲಿ ನಾನು ವಿಶಿಲ್ ಹಾಕಿ ಲಿಡ್ ಕ್ಲೋಸ್ ಮಾಡಿ ವಿಶಿಲ್ ಆದಮೇಲೆ ಪಲಾವ್ ತೋರ್ಸೋಕ್ಕಾಗಲಿಲ್ಲ ನನಗೆ ಅವತ್ತು. ಅದೇ ನಾನು ಹೇಳಿದ್ನಲ್ಲ, ನಾನು ಪಲಾವ್ ಆಗೋಷ್ಟೊತ್ತಿಗೆ ಗೆಸ್ಟ್ ಬಂದುಬಿಟ್ರು, ಅವರಿಗೆ ಮಾತಾಡ್ಸೋದು, ಅವರಿಗೆ ಊಟಕ್ಕೆ ಹಾಕ್ಕೊಡೋದು ಅನ್ನೋಷ್ಟೊತ್ತಿಗೆ ನಾನು ಇನ್ನೂ ಬೇರೆ ಬೇರೆ ಏನೇನೋ ಐಟಮ್ ಮಾಡಿದ್ದೆ ನಾನು. ಅದೆಲ್ಲ ಮಾಡೋಕ್ಕೆ ನನಗೆ ಟೈಮ್ ಆಗಿಬಿಡ್ತು, ವಿಡಿಯೋ ಮಾಡೋಕ್ಕೆ ಟೈಮೇ ಇರಲಿಲ್ಲ. ಮತ್ತು ಅವ್ರ ಜೊತೆ ಮಾತಾಡೋರು ಕೂಡ ಯಾರೂ ಇರಲಿಲ್ಲ. ಅವತ್ತು ಕೂಡ ನಾನು ಬೀಟ್ರೂಟ್ ಇದೇ ರೀತಿನ ಬೇರೆ ಮಿಕ್ಸ್ ಮಾಡಿಬಿಟ್ಟು ಬೇರೆ ಹಾಕಿದ್ದೆ. ನಾನು 3 ಮಂದಿಗೆ ಮಾಡಲ್ಲ ಫ್ರೆಂಡ್ಸ್, ಅದೇನಿಲ್ಲ ಕಷ್ಟ.
ಜಾಸ್ತಿ ಜನ ಇದ್ದರೆ ಅವ್ರಿಗೂ ಮಾಡ್ಬೋದು.
ನಾನು ಯಾವಾಗಲೂ ಹೇಳ್ತಾ ಇರ್ತಾರಲ್ಲ, ಮಾಡ್ತಾ ಮಾಡ್ತಾ ಅಭ್ಯಾಸ ಆಗಿಬಿಡ್ತೈತಿ, ನಾವು ಮಾಡ್ಬೋದು. ಈಜಿನೇ ಅನಿಸುತ್ತೆ. ನಾವು ಮಾಡಿ ಮಾಡಿ ನಮಗೆ ಸತತ ಪ್ರಯತ್ನದಿಂದ ತಪ್ಪುಗಳ ಸಂಖ್ಯೆ ಕಡಿಮೆ ಅನ್ನೋ ಹಾಗೆ ನಾವು ಮಾಡಿ ಮಾಡಿ ಅಭ್ಯಾಸ ಆಗಿ ಚೆನ್ನಾಗೇ ಆಗತ್ತೆ. ಎಷ್ಟು ಮಂದಿ ಬೇಕಾದರೂ ಮಾಡ್ಬೋದು, ಮಾಡೋ ಅಭ್ಯಾಸ ಇರಬೇಕಷ್ಟೇ. ಅವತ್ತು ಕೂಡ ಚೆನ್ನಾಗೇ ಬಂದಿತ್ತು ರೈಸು, ಚೆನ್ನಾಗಾಗಿದೆ ಅಂತ ಹೇಳಿದರು. ನಿಮ್ಮೆಲ್ಲರ ದಿನ ನಗುವಿಂದ ಕೂಡಿ ನಗುವಿಂದ ಎಂಡಾಗಲಿ.